ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ.
ಆದವ್ ಸಾಮ್ರಾಟ್ಗೆ ಎಂದು ನಶೆ ಏರುವ ಪೌಡರನ್ನು ಹಾಲಿನ ಒಳಗೆ ಮಿಕ್ಸ್ ಮಾಡಿ ವಸುಂಧರಾ ಅವರ ಕೈಯಲ್ಲಿ ಕೊಟ್ಟು ಕಳುಹಿಸಿದ್ದ. ಆದರೆ ಸಾಮ್ರಾಟ್ ತನಗೆ ಹಾಲು ಬೇಡ ಎಂದಿದ್ದನ್ನು ನೋಡಿ ಸುಮ್ಮನೆ ಯಾಕೆ ವೇಸ್ಟ್ ಮಾಡಬೇಕು ಎಂದುಕೊಂಡ ಸಿರಿ ತಾನೇ ಕುಡಿದು ಮುಗಿಸಿದಳು. ಕುಡಿದ 5 ನಿಮಿಷದಲ್ಲಿ ಅವಳಿಗೆ ತಲೆ ಸುತ್ತಲು ಆರಂಭವಾಗಿತ್ತು. ಸಾಮ್ರಾಟ್ಗೆ ಅಷ್ಟು ಬೇಗ ನಶೆ ಏರುವುದಿಲ್ಲ ಎಂದು ಸ್ವಲ್ಪ ಜಾಸ್ತಿಯೇ ಕಿಕ್ ಬರೋ ಹಾಗೆ ಪೌಡರ್ ಮಿಕ್ಸ್ ಮಾಡಿದ್ದ ಆದವ್. ಆದರೆ ಅವನು ಕುಡಿಯಬೇಕಾದದ್ದನ್ನು ಸಿರಿ ಕುಡಿದಿದ್ದರಿಂದ ಅವಳ ಬಾಡಿಗೆ ಅದನ್ನು ತೆಗೆದುಕೊಳ್ಳೋ ಕೆಪಾಸಿಟಿ ಇರದಿದ್ದ ಕಾರಣ ಕುಡಿದ 5 ನಿಮಿಷಕ್ಕೆ ಸರಿಯಾಗಿ ನಿಲ್ಲಲೂ ಶಕ್ತಿ ಇಲ್ಲದ ಹಾಗೆ ಆಗಿತ್ತು ಅವಳಿಗೆ. ತನಗೆ ತಲೆ ಸುತ್ತುತ್ತಿದೆ ಎನ್ನುವುದನ್ನು ಅರಿತುಕೊಂಡ ಸಿರಿ ನೀರಿಗಾಗಿ ಸುತ್ತಲೂ ನೋಡಿದಳು. ಬಾಟಲ್ನಲ್ಲಿ ನೀರು ಖಾಲಿಯಾಗಿದ್ದರಿಂದ ಅಡುಗೆ ಮನೆಗೆ ಹೋಗಿ ನೀರು ಕುಡಿದು ಬರೋಣ, ಆಗ ಸ್ವಲ್ಪ ತಲೆ ಸುತ್ತು ಕಮ್ಮಿಯಾಗಬಹುದು ಎಂದು ಯೋಚಿಸಿ ಮುಂದೆ ನಡೆದವಳು ದೊಪ್ಪೆಂದು ಕೆಳಗೆ ಬಿದ್ದು ಹೋಗಿದ್ದಳು. ಹಿಂದೆಯೇ ಅಮ್ಮಾ ಎಂದು ಸಹ ಸಣ್ಣದಾಗಿ ಕೂಗಿಕೊಂಡಿದ್ದಳು. ಹೆಜ್ಜೆಯನ್ನು ಸರಿಯಾಗಿ ಊರಲಾಗದೆ ಕೆಳಗೆ ಬಿದ್ದಿದ್ದಳು. ಹಾಗೆ ಬೀಳುವ ವೇಳೆಗೆ ಅವಳ ಹಣೆ ಡ್ರೆಸ್ಸಿಂಗ್ ಟೇಬಲ್ಗೆ ತಗುಲಿ ಸ್ವಲ್ಪ ನೋವು ಸಹ ಆಗಿತ್ತು. ಇತ್ತ ಕಡೆ ಆಗ ತಾನೇ ಮಲಗುತ್ತಿದ್ದ ಸಾಮ್ರಾಟ್ಗೆ ಏನೋ ಬಿದ್ದ ಹಾಗೆ ಸದ್ದು ಆದಾಗ ಸಿರಿಯ ಕಡೆ ತಿರುಗಿದನು. ಅಲ್ಲಿ ಕೆಳಗೆ ಬಿದ್ದಿರುವ ಸಿರಿಯನ್ನು ನೋಡಿ ಆತಂಕಗೊಂಡವನು ಕೂಡಲೇ ಅವಳ ಬಳಿಗೆ ಬಂದು, ಏ ಸಿರಿ, what happened ಎಂದುಕೊಳ್ಳುತ್ತಾ ಬಿದ್ದವಳನ್ನು ಎತ್ತಿ ಕೂರಿಸಿದನು. ಆಗ ಸಿರಿ ನೋವಾಗಿದ್ದ ತನ್ನ ಹಣೆಯನ್ನು ಮುಟ್ಟಿಕೊಂಡು, ನೀರು ಬೇಕು ತರೋಕೆ ಹೋದೆ, ಬಿದ್ದೆ ಎಂದು ತೊದಲುತ್ತಾ ಹೇಳಿದಳು. ಅದಕ್ಕೆ ನಾನು ಹೇಳೋದು, ಕಣ್ಣನ್ನು ನೆತ್ತಿ ಮೇಲೆ ಇಟ್ಕೊಂಡು ಓಡಾಡೋ ಬದಲು ಕೆಳಗೆ ನೋಡಿಕೊಂಡು ಓಡಾಡು ಅಂತ. ಸರಿಯಾಗಿ ನಡೆಯೋಕ್ಕೂ ಬರದ ದೊಡ್ಡ ಇಡಿಯಟ್ ನೀನು ಎಂದು ಬೈದನು. ಆಗ ಸಿರಿ, ಏನು ಸಾಮ್ರಾಟ್ ನೀವು ಎಲ್ಲ ಗಂಡಂದಿರು ತಮ್ಮ ತಮ್ಮ ಹೆಂಡತಿಯರನ್ನು ಮುದ್ದು ಮಾಡಿದರೆ ನೀವು ಮಾತ್ರ ಯಾವಾಗಲೂ ಬೈತಾನೇ ಇರ್ತೀರಾ, ಹೋಗಿ ನನ್ನ ಮಾತಾಡಿಸ್ಬೇಡಿ ಎಂದು ಮುಖ ಊದಿಸಿಕೊಂಡು ಚಿಕ್ಕ ಮಕ್ಕಳ ಹಾಗೆ ಹೇಳಿ ತನ್ನ ಮುಖವನ್ನು ಪಕ್ಕಕ್ಕೆ ತಿರುಗಿಸಿದಳು. ಅವನನ್ನು ಮದುವೆಯಾದ ಹೊಸತರಲ್ಲಿ ಎಲ್ಲ ಹೆಣ್ಣು ಮಕ್ಕಳ ಹಾಗೆ ನೂರಾರು ಆಸೆ ಕನಸುಗಳನ್ನು ಇಟ್ಟುಕೊಂಡು ಮದುವೆಯಾಗಿದ್ದಳು. ಆದರೆ ಮದುವೆ ಆದ ದಿನವೇ ಅವನು ಡಿವೋರ್ಸ್ ವಿಷಯ ಮಾತನಾಡಿ ಒಂದು ವರ್ಷದ ನಂತರ ತಾವು ಬೇರೆ ಆಗಬೇಕು ಎಂದು ಹೇಳಿ ಅವಳಿಂದ ಸೈನ್ ಮಾಡಿಸಿಕೊಂಡಿದ್ದರಿಂದ ತನ್ನ ಭಾವನೆಗಳನ್ನು ತನ್ನಲ್ಲೇ ಬಚ್ಚಿಟ್ಟುಕೊಂಡು ಮದುವೆ ಆದರೂ ಆಗದವಳ ರೀತಿ ಇರುತ್ತಿದ್ದಳು. ಬಟ್ ಇಂದು ಅವಳ ದೇಹದಲ್ಲಿ ಸೇರಿರುವ ನಶೆಯ ಪೌಡರ್ನಿಂದ ಅವಳ ಮನಸ್ಸಿನ ಮಾತುಗಳೆಲ್ಲ ಹೊರಗೆ ಬರುತ್ತಿದ್ದವು. ನಶೆಯ ಪ್ರಭಾವದಿಂದ ಸಿರಿಯ ಮಾತು ತೊದಲುತ್ತಿದ್ದವು. ತಾನೇನು ಮಾತನಾಡುತ್ತಿದ್ದೀನಿ ಎನ್ನುವ ಅರಿವು ಅವಳಿಗೆ ಇರಲಿಲ್ಲ. ಅವಳ ಬದಲಾದ ಮಾತುಗಳನ್ನು ಕೇಳಿ ಉಬ್ಬು ಬೆಸೆದು ಅವಳನ್ನೇ ದಿಟ್ಟಿಸಿದನು ಸಾಮ್ರಾಟ್. ನಂತರ ಏ ಸಿರಿ, ಯಾಕೆ ಏನೇನೋ ಮಾತಾಡ್ತಾ ಇದ್ದೀಯಾ? ನಾನು ನಿನಗೆ ಮುದ್ದು ಮಾಡಿ ಪ್ರೀತಿ ಮಾಡಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀಯಾ? ಕೇಳಿದ. ಹೌದು, ನೀವು ನನ್ನ ಗಂಡ ಅಂದಮೇಲೆ ನಿಮ್ಮ ಹತ್ತಿರ ಕೇಳದೆ ಇನ್ನೇನು ಬೇರೆಯವ್ರ ಹತ್ರನಾ ಕೇಳೋಕ್ಕಾಗತ್ತೆ? ಮದುವೆ ಆದಾಗಿನಿಂದ ಒಂದು ದಿನ ಆದರೂ ನನ್ನ ಮುದ್ದು ಮಾಡಿದ್ದೀರಾ? ಒಂದು ಕಿಸ್ ಕೊಟ್ಟಿದ್ದೀರಾ? ಹೋಗ್ಲಿ ಒಂದು ಹಗ್? ಏನೂ ಇಲ್ಲ. ಅನ್ರೊಮ್ಯಾಂಟಿಕ್ ಫೆಲೋ ನೀವು ಎಂದು ಮತ್ತೆ ಮುಖ ಊದಿಸಿ ಹೇಳಿದವಳನ್ನು ನೋಡಿ ಕಣ್ಣು ಅಗಲ ಮಾಡಿದ ಸಾಮ್ರಾಟ್. ಸಿರಿಯ ಈ ರೀತಿಯ ಬದಲಾವಣೆಯನ್ನು ನೋಡಿ, ಸಿರಿ ಏನಾಗಿದೆ ಇವತ್ತು ನಿನಗೆ? ಯಾಕೆ ಏನೇನೋ ಮಾತಾಡ್ತಾ ಇದ್ದೀಯಾ? Have you out of your mind? ಕೇಳಿದ ಅವಳನ್ನೇ ದುರುಗುಟ್ಟಿ. ನನಗೇನಾಗಿದೆ, ನಾನು ಚೆನ್ನಾಗೇ ಇದ್ದೀನಿ. ಆಗಿರೋದೆಲ್ಲ ನಿಮಗೆ. ಆ್ಯಂಟಿ ವುಮೆನ್ ಡಿಸಾರ್ಡರ್ ಅಂತೆ, ಹುಡುಗಿಯರನ್ನು ಕಂಡ್ರೆ ಆಗಲ್ವಂತೆ, ಫ್ಯಾಮಿಲಿ ಜೊತೆ ಇರಲ್ವಂತೆ, ಹೀಗೆ ಜಾಸ್ತಿ ಪ್ರಾಬ್ಲಮ್ ನಿಮಗೆ ಇರೋದು ಎಂದು ತೋರು ಬೆರಳು ಅವನ ಕಡೆ ತೋರಿಸಿಕೊಂಡು ಹೇಗೇಗೋ ವಾಲುತ್ತಾ ಹೇಳಿದಳು. ಅವಳ ಬಾಡಿ ಲ್ಯಾಂಗ್ವೇಜ್ ಹಾಗೂ ಅವಳ ತೊದಲು ಮಾತುಗಳನ್ನು ಕೇಳಿ, ಸಿರಿ ಕುಡ್ದಿದ್ದೀಯಾ? ಕೇಳಿದ ಅವಳನ್ನೇ ಸ್ಕ್ಯಾನ್ ಮಾಡುವ ಹಾಗೆ ನೋಡುತ್ತಾ. ಹೌದು, ಈಗಷ್ಟೇ ಕುಡಿದ್ನಲ್ಲ, ನೀವು ನೋಡಲಿಲ್ವಾ ಎಂದು ಕೇಳಿದಳು. ಅವನು ಡ್ರಿಂಕ್ಸ್ ಬಗ್ಗೆ ಕೇಳುತ್ತಿದ್ದರೆ ಇವಳು ಆಗಷ್ಟೇ ಕುಡಿದ ಹಾಲಿನ ಬಗ್ಗೆ ಹೇಳುತ್ತಿದ್ದಳು. ಹೋ, ನಿನಗೆ ಕುಡಿಯೋ ಅಭ್ಯಾಸ ಬೇರೆ ಇದೆಯಾ? ಇಷ್ಟು ದಿನ ನನಗೆ ಗೊತ್ತೇ ಆಗಲಿಲ್ಲ. ನೀವು ನೋಡಿರಲಿಲ್ಲ ಅನಿಸುತ್ತೆ, ಅದಕ್ಕೆ ಗೊತ್ತಾಗಿಲ್ಲ. ನೆಕ್ಸ್ಟ್ ಟೈಮ್ ನಿಮಗೆ ತೋರಿಸಿಕೊಂಡೇ ಕುಡಿಯುತ್ತೀನಿ, ಓಕೆನಾ ಎಂದವಳ ಮಾತಿಗೆ ಹಣೆ ತೀಡಿಕೊಂಡ. ನಂತರ ಏನನ್ನೋ ನೆನಪಿಸಿಕೊಂಡವಳು, ಅಯ್ಯೋ, ನಾನು ಆಗಲೇ ನೀರು ಕುಡಿಬೇಕು ಅಂತ ಕೆಳಗೆ ಹೋಗ್ತಾ ಇದ್ದೆ ಅಲ್ವಾ, ಮತ್ತೆ ಯಾಕೆ ಇನ್ನೂ ಇಲ್ಲೇ ಇದ್ದೀನಿ? ತನ್ನಲ್ಲೇ ತಾನು ಪ್ರಶ್ನೆ ಮಾಡಿಕೊಂಡು ಮುಂದೆ ಹೋಗುತ್ತಿದ್ದವಳು ಪುನಃ ಬೀಳುವಂತಾದಾಗ ಸಾಮ್ರಾಟ್ ಅವಳನ್ನು ಹಿಡಿದುಕೊಂಡು ಸಂಭಾಳಿಸಿದನು. ಆಗ, ಬಿಡಿ ಸಾಮ್ರಾಟ್, ನಾನು ನೀರು ಕುಡಿಬೇಕು, ನೀವು ಹೀಗೆ ಹಿಡಿದುಕೊಂಡರೆ ನಾನು ಹೇಗೆ ಹೋಗೋದು ಎಂದು ಅವನಿಂದ ಬಿಡಿಸಿಕೊಳ್ಳಲು ನೋಡುತ್ತಾಳೆ. ಏನು, ಈ ಅವತಾರದಲ್ಲಿ ಕೆಳಗೆ ಹೋಗ್ತೀಯಾ? ನಿಲ್ಲೋಕ್ಕೂ ಶಕ್ತಿ ಇಲ್ಲದವಳ ಹಾಗೆ ತೂರಾಡ್ತಾ ಇದ್ದೀಯಾ? ತಡೆದುಕೊಳ್ಳೋ ಶಕ್ತಿ ಇಲ್ಲ ಅಂದ ಮೇಲೆ ಯಾಕೆ ಇಷ್ಟೊಂದು ಕುಡಿಯಬೇಕಿತ್ತು? ಹೌದು, ಈಗ ಸ್ವಲ್ಪ ಹೊತ್ತಿನ ಮುಂಚೆ ಅಷ್ಟೇ ಚೆನ್ನಾಗಿದ್ಯಲ್ಲ, ಅದ್ಯಾವ ಗ್ಯಾಪ್ನಲ್ಲಿ ಇಷ್ಟೊಂದು ಕುಡಿದೆ ಎಂದು ರೇಗೋಕೆ ಶುರು ಮಾಡಿದನು. ಅವನ ಮಾತು ಕೇಳಿದ ಸಿರಿಯ ಹುಬ್ಬು ಬೆಸೆದವು. ಸಾಮ್ರಾಟ್, ನಾನೊಂದು ಪ್ರಶ್ನೆ ಕೇಳಲಾ ಎಂದು ತನ್ನ ಗಲ್ಲದ ಮೇಲೆ ಬೆರಳಿಟ್ಟು ಕೇಳಿದಾಗ ಸಾಮ್ರಾಟ್ ಕಣ್ಣಿಗೆ ತುಂಬ ಮುದ್ದಾಗಿ ಕಂಡಳು ಸಿರಿ. ಆದರೆ ಅವನೇನೂ ಮಾತನಾಡದೆ ಸುಮ್ಮನೆ ಇರೋದನ್ನು ನೋಡಿ, ಏನು ಪ್ರಶ್ನೆ ಅಂತ ಕೇಳಲ್ವಾ? ಹೋಗ್ಲಿ ಬಿಡಿ, ನಾನೇ ಹೇಳ್ತೀನಿ. ಅದೇನಂದರೆ, ನಿಮಗೆ ಸಾಮ್ರಾಟ್ ವಸಿಷ್ಠ ಅಂತ ಹೆಸರಿಟ್ಟಿದ್ಯಾರು ಎಂದು ಕೇಳಿದವಳನ್ನೇ ಹುಬ್ಬು ಬೆಸೆದು ನೋಡಿದ, ಇದೆಂಥ ಪ್ರಶ್ನೆ ಎನ್ನುವ ಹಾಗೆ. ಅವನ ಮೌನವನ್ನು ನೋಡಿ, ಹೇಳಲ್ವಾ, ಬೇಡ ಬಿಡಿ ಎಂದು. ಯಾಕೆ ಹಾಗೆ ಕೇಳಿದೆ ಅಂದರೆ, ನಿಮಗೆ ಸಾಮ್ರಾಟ್ ವಸಿಷ್ಠ ಅಂತ ಹೆಸರಿಡೋ ಬದಲು ಸಾಮ್ರಾಟ್ ಕೋಪಿಷ್ಠ ಅಂತ ಇಟ್ಟಿದ್ದರೆ ಚೆನ್ನಾಗಿ ಸರಿಯಾಗಿ ಮ್ಯಾಚ್ ಆಗುತ್ತಿತ್ತು ನಿಮಗೆ ಎಂದು ಹೇಳಿ ಚಂದವಾಗಿ ನಕ್ಕು ಬಿಟ್ಟಳು.
ಅವಳು ತನಗೆ ಕೋಪಿಷ್ಟ ಎಂದು ಹೇಳಿದ್ದನ್ನು ನೋಡಿ, ಎಷ್ಟು ಧೈರ್ಯ ಇದ್ರೆ ನನ್ನನ್ನೇ ಕೋಪಿಷ್ಟ ಅಂತೀಯ ನೀನು? ಯಾರ ಜೊತೆ ಮಾತಾಡ್ತಾ ಇದ್ದೀನಿ ಅನ್ನೋ ಸೆನ್ಸ್ ಇದೆಯಾ ನಿನಗೆ ಎಂದು ಕೆಂಗಣ್ಣು ಬಿಟ್ಟು ಕೇಳಿದನು. ಆದರೆ ಅವನ ಕೋಪಕ್ಕೆ ಹೆದರದ ಸಿರಿ ಅವನ ಕೊರಳ ಸುತ್ತ ತನ್ನ ಕೈಯನ್ನು ಹಾರದ ರೀತಿಯಲ್ಲಿ ಹಾಕಿಕೊಂಡು ಅವನ ಮೂಗಿಗೆ ತನ್ನ ಮೂಗನ್ನು ರಬ್ ಮಾಡಿ, ಯಾವಾಗಲೂ ಕೋಪ ಮೂಗಿನ ಮೇಲೆ ಇರುತ್ತೆ ನಿಮಗೆ, ಅದಕ್ಕೆ ನಿಮ್ಮನ್ನು ಕೋಪಿಷ್ಟ ಅಂದಿದ್ದು ನಾನು. ನಿಮಗೊಂದು ವಿಷಯ ಗೊತ್ತಾ? ನೀವು ಕೋಪ ಮಾಡಿಕೊಳ್ಳೋದಕ್ಕಿಂತ ನಗುಮುಖದಲ್ಲಿ ಇದ್ದರೆ ತುಂಬ ಹ್ಯಾಂಡ್ಸಮ್ ಆಗಿ ಕಾಣುತ್ತೀರಾ ಎಂದು ಹೇಳಿ ಈ ಬಾರಿ ಅವನ ಕೆನ್ನೆಗೆ ಮುತ್ತು ಕೊಟ್ಟಿದ್ದಳು. ಹೆಂಡತಿಯಿಂದ ಸಿಕ್ಕ ಮೊದಲ ಮುತ್ತಿಗೆ ಕಲ್ಲಿನಂತೆ ನಿಂತು ಬಿಟ್ಟನು ಸಾಮ್ರಾಟ್. ಅವಳು ಈ ರೀತಿ ಮಾಡಬಹುದು ಎನ್ನುವ ಊಹೆ ಕೂಡ ಮಾಡಿರದವನಿಗೆ ಶಾಕ್ ಆಗಿತ್ತು. ನಿಧಾನವಾಗಿ ಸಿರಿಯ ಮುಖ ನೋಡಿದವನಿಗೆ ಅವಳು ಸಹ ತನ್ನನ್ನೇ ನೋಡಿಕೊಂಡು ಮುದ್ದಾಗಿ ನಗುತ್ತಿರುವುದು ಕಾಣಿಸಿತು. ಅಷ್ಟು ಹತ್ತಿರದಿಂದ ಅವಳ ಕಣ್ಣುಗಳನ್ನು ನೋಡಿದ ಸಾಮ್ರಾಟ್ಗೆ ಅವಳ ಆ ಮುದ್ದಾದ ಅರಳು ಕಣ್ಣುಗಳಲ್ಲಿ ಕಳೆದು ಹೋಗುತ್ತಿರುವಂತೆ ಭಾಸವಾಗುತ್ತಿತ್ತು. ನಿಧಾನವಾಗಿ ಅವನ ಮೈ ಬಿಸಿಯಾಗುತ್ತಿರುವ ಹಾಗೆ ಫೀಲ್ ಆದಾಗ ಸಿರಿಯನ್ನು ಬಳಸಿದ್ದ ಕೈಯನ್ನು ಮತ್ತಷ್ಟು ಬಿಗಿ ಮಾಡಿ ಅವಳ ಮುಖದ ಹತ್ತಿರ ಮುಖ ತರುತ್ತಿದ್ದವನಿಗೆ ಸಡನ್ನಾಗಿ, ಓ ಶಿಟ್, ಏನು ಮಾಡ್ತಾ ಇದ್ದೀನಿ ನಾನು ಎಂದು ಹೇಳಿ ಕೂಡಲೇ ಅವಳಿಂದ ದೂರ ಸರಿದಿದ್ದನು. ಅವನು ಹಾಗೆ ಹಿಂದೆ ಹೋಗಿದ್ದನ್ನು ನೋಡಿದ ಸಿರಿ, ಯಾಕೆ ಸಾಮ್ರಾಟ್, ಏನಾಯಿತು? ನೀವು ನನಗೆ ಕಿಸ್ ಮಾಡೋಕ್ಕೆ ಬಂದ್ರಿ ಅಲ್ವಾ? ಮತ್ತ್ಯಾಕೆ ದೂರ ಹೋಗಿದ್ದು ಎಂದು ಹೇಳುತ್ತಾ ಹತ್ತಿರ ಬರುತ್ತಿದ್ದವಳನ್ನು, ಏ ಇಡಿಯಟ್ ಸಿರಿ, ಅಲ್ಲೇ ನಿಲ್ಲು ಎಂದು ಹೇಳಿದವನ ಯೋಚನೆಯೇ ಬೇರೆ ಕಡೆ ಇತ್ತು. ಇವಳು ಇಷ್ಟು ಹತ್ತಿರ ಇದ್ದರೂ, ನನ್ನನ್ನು ತಬ್ಬಿಕೊಂಡರೂ, ಕಿಸ್ ಮಾಡಿದರೂ ಯಾಕೆ ನನಗೇನೂ ಆಗುತ್ತಿಲ್ಲ ಎಂದು ತನ್ನಲ್ಲೇ ಕೇಳಿಕೊಂಡು ಮತ್ತೊಮ್ಮೆ ಸಿರಿಯ ಕಡೆ ನೋಡಿದ. ಆದರೆ ಅವಳು ಅದಾಗಲೇ ಬಾಗಿಲ ಬಳಿ ಹೋಗುತ್ತಿರುವುದನ್ನು ನೋಡಿ, ಓ ಗಾಡ್, ಇವಳು ಕೆಳಗೆ ಹೋಗ್ತಾ ಇದ್ದಾಳೆ ಅನಿಸುತ್ತೆ, ಈ ಅವತಾರದಲ್ಲಿ ಮನೆಯವರು ಯಾರಾದರೂ ನೋಡಿದರೆ ಅಷ್ಟೇ ಕತೆ ಎಂದುಕೊಂಡು ಅವಳ ಬಳಿ ಓಡಿ ಬಂದನು. ಏ ಸಿರಿ, ನಿಲ್ಲು, ಎಲ್ಲಿಗೆ ಹೋಗ್ತಿದ್ದೀಯಾ ಎಂದು ಅವಳ ಕೈ ಹಿಡಿದು ನಿಲ್ಲಿಸಿದನು. ಆಗ ಸಿರಿ, ನಿಮಗೆ ಶಾರ್ಟ್ ಟರ್ಮ್ ಮೆಮೊರಿ ಲಾಸ್ ಆಗಿರಬೇಕು ಅನಿಸುತ್ತೆ, ನಾನು ನೀರು ಕುಡಿಬೇಕು ಅಂತ ಆಗ್ಲಿಂದ ಹೇಳ್ತಾ ಇರೋದು ನಿಮಗೆ ಗೊತ್ತಾಗುತ್ತಿಲ್ವಾ ಎಂದಾಗ, ನೋಡು ನಿನಗೆ ನೀರು ತಾನೇ ಬೇಕು, ನಾನೇ ತಂದು ಕೊಡ್ತೀನಿ, ನೀನು ಇಲ್ಲೇ ಕುಳಿತಿರು ಎಂದು ಅವಳನ್ನು ಎಳೆದುಕೊಂಡು ಬಂದು ಮಂಚದ ಮೇಲೆ ಕೂರಿಸಿ, ಇಲ್ಲೇ ಇರು, ಕೆಳಗೆ ಬರಬೇಡ ಎಂದು ಆರ್ಡರ್ ಮಾಡಿ ಕೆಳಗೆ ಹೊರಟನು ಸಾಮ್ರಾಟ್. ಕೆಳಗೆ ಬಂದವನಿಗೆ ಎಲ್ಲರೂ ಅದಾಗಲೇ ರೂಮ್ ಸೇರಿಯಾಗಿದೆ ಎನ್ನುವುದಕ್ಕೆ ಸಾಕ್ಷಿ ಎನ್ನುವ ಹಾಗೆ ನಿಶ್ಶಬ್ದದ ಜೊತೆಗೆ ಮನೆಯ ಪೂರ್ತಿ ಲೈಟ್ ಆಫ್ ಆಗಿರುವುದೇ ಹೇಳುತ್ತಿತ್ತು. ಝೀರೋ ಬಲ್ಬ್ ಮಾತ್ರ ಉರಿಯುತ್ತಿದ್ದವು. ಅದರ ಬೆಳಕಿನ ಸಹಾಯದಿಂದ ಮನೆಯ ಪೂರ್ತಿ ಲೈಟ್ ಆನ್ ಮಾಡಿ ಅಡುಗೆ ಮನೆಗೆ ನಡೆದನು. ಒಂದು ಬಾಟಲ್ಗೆ ನೀರು ತುಂಬಿಸಿಕೊಂಡು ಇನ್ನೇನು ವಾಪಸ್ ಹೋಗಬೇಕು ಅನ್ನೋಷ್ಟರಲ್ಲಿ ಸಿರಿ ಮೆಟ್ಟಿಲಿಳಿದು ಕೆಳಗೆ ಬರುತ್ತಿರುವುದು ಕಾಣಿಸಿತು. ಜೊತೆಗೆ, ಸಾಮ್ರಾಟ್, ಸಾಮ್ರಾಟ್, ಎಲ್ಲಿ ಹೋದ್ರಿ ನನ್ನ ಒಬ್ಬಳನ್ನೇ ಬಿಟ್ಟು? ಇನ್ನು ನೀರು ತರೋಕೆ ಎಷ್ಟು ಹೊತ್ತು ಬೇಕು ನಿಮಗೆ ಎಂದು ಜೋರಾಗಿ ಕೂಗಿಕೊಂಡು ತೂರಾಡುತ್ತಾ ಬರುತ್ತಿದ್ದ ಸಿರಿಯನ್ನು ನೋಡಿ ಅವನ ತಲೆ ಸಿಡಿದಂತೆ ಆಗಿತ್ತು. ಜೊತೆಗೆ ತಾನು ಅಷ್ಟು ಹೇಳಿದರೂ ಮತ್ತೆ ಕೆಳಗೆ ಬಂದಿದ್ದವಳ ಮೇಲೆ ಕೋಪ ಸಹ ಬರುತ್ತಿತ್ತು. ಅವಳ ಬಳಿಗೆ ಬಂದವನು, ನಿನಗೆ ರೂಮ್ನಲ್ಲೇ ಇರು ಅಂತ ಹೇಳಿದ್ದೆ ತಾನೇ, ಮತ್ತ್ಯಾಕೆ ಬಂದೆ ಇಲ್ಲಿಗೆ? ನೋಡು ಸಿರಿ, ನನ್ನ ಪೇಷನ್ಸ್ ಚೆಕ್ ಮಾಡ್ತಾ ಇದೀಯಾ ನೀನು ಎಂದು ತೋರು ಬೆರಳು ತೋರಿ ಎಚ್ಚರಿಕೆ ಕೊಟ್ಟನು. ಅಯ್ಯೋ, ನಾನು ಸುಮ್ಮನೆ ಬರಲಿಲ್ಲ, ನನಗಿನ್ನೂ ಏನೋ ಬೇಕಿತ್ತು, ಅದಕ್ಕೆ ಬಂದೆ ಎಂದಾಗ, ಇನ್ನೂ ಏನು ಬೇಕಿತ್ತು ನಿನಗೆ ಕೇಳಿದ. ಆಮ್ಲೆಟ್ ಕಣ್ಣು ಮಿಟುಕಿಸುತ್ತಾ ಹೇಳಿದಳು. ವಾಟ್, ಈ ಟೈಮ್ನಲ್ಲಿ ಆಮ್ಲೆಟ್ ಬೇಕಾ? ಆಗಲೇ ಗಟತ್ತಾಗಿ ಊಟ ಮಾಡಿದೆಯಲ್ಲೇ ಎಂದನು. ಹ್ಞೂ ಮಾಡಿದೆ, ಬಟ್ ಈಗ ಇದನ್ನು ತಿನ್ನಬೇಕು ಅನ್ನಿಸ್ತಿದೆ, ಮಾಡಿಕೊಡಿ ಎಂದಳು. ಏನು, ನಾನು ನಿನಗೆ ಆಮ್ಲೆಟ್ ಮಾಡಿಕೊಡ್ಬೇಕಾ? ಓ, ನಿಮಗೆ ಕುಕ್ ಮಾಡೋಕ್ಕೆ ಬರಲ್ಲ ಅಲ್ವಾ, ಹಾಗಾದರೆ ಇನ್ಯಾರು ಮಾಡಿಕೊಡ್ತಾರೆ ಎಂದು ಗಲ್ಲದ ಮೇಲೆ ಕೈ ಇರಿಸಿಕೊಂಡು ಯೋಚಿಸಿದವಳು ಬಳಿಕ, ಹೌದು, ವಸುಂಧರಾ ಅಮ್ಮ ಮಾಡಿಕೊಡ್ತಾರೆ, ಹಾಗಿದ್ರೆ ಅವರನ್ನೇ ಕೇಳ್ತೀನಿ ಎಂದು ಹೇಳಿ ಅವರ ರೂಮಿನ ಕಡೆ ಹೆಜ್ಜೆ ಹಾಕುತ್ತಿದ್ದವಳನ್ನು ನೋಡಿ ಹಣೆ ಚಚ್ಚಿಕೊಳ್ಳಬೇಕು ಅನಿಸಿತು ಸಾಮ್ರಾಟ್. ಉಕ್ಕಿ ಬರುತ್ತಿದ್ದ ಕೋಪವನ್ನು ಕಷ್ಟಪಟ್ಟು ಸಹಿಸುತ್ತಾ ಇಲ್ಲದೇ ಇರೋ ಪೇಷನ್ಸನ್ನು ತಂದುಕೊಳ್ಳುತ್ತಿದ್ದ. ಅವನಿಗೆ ತನ್ನ ಒಂದು ವರ್ಷದ ತಾಳ್ಮೆಯನ್ನು ಇವತ್ತೊಂದೇ ದಿನ ತಂದುಕೊಳ್ಳುವಂತೆ ಅನಿಸುತ್ತಿತ್ತು. ನಂತರ ಮುಂದೆ ಹೋಗುತ್ತಿದ್ದವಳನ್ನು ಸರಾಗವಾಗಿ ಅಕ್ಕಿ ಮೂಟೆಯನ್ನು ಹೆಗಲ ಮೇಲೆ ಹಾಕಿಕೊಳ್ಳುವಂತೆ ಹಾಕಿಕೊಂಡು ಜೊತೆಗೆ ನೀರಿನ ಬಾಟಲನ್ನು ಸಹ ತೆಗೆದುಕೊಂಡು ಮೆಟ್ಟಿಲತ್ತೋಕೆ ಶುರು ಮಾಡಿದ. ಆಗ ಸಿರಿ, ಏ ಸಾಮ್ರಾಟ್, ಇಳಿಸಿ ಕೆಳಗೆ, ನಾನು ಅಮ್ಮನ ಹತ್ರ ಆಮ್ಲೆಟ್ ಮಾಡಿಸಿಕೊಂಡು ತಿನ್ನಬೇಕು, ನನಗೆ ಹೊಟ್ಟೆ ಹಸಿತಿದೆ ಎಂದು ತನ್ನ ಕೈಕಾಲು ಬಡಿದುಕೊಂಡು ಹೇಳುತ್ತಿದ್ದಳು. ಆದರೆ ಅವಳು ಅಷ್ಟು ಕೊಸರಾಡಿದರೂ ಅವಳನ್ನು ಬಿಡದೆ ಸೀದಾ ರೂಮಿಗೆ ಎತ್ತಿಕೊಂಡು ಬಂದು ಬೆಡ್ ಮೇಲೆ ಲಿಟ್ರಲಿ ಎಸೆದೇ ಬಿಟ್ಟ. ಅಷ್ಟು ಕೋಪ ಬಂದಿತ್ತು ಅವನಿಗೆ ಅವಳು ಆಡೋದನ್ನು ನೋಡಿ. ನಂತರ ರೂಮಿನ ಡೋರನ್ನು ಲಾಕ್ ಮಾಡಿ ಬಂದು, ಏ ಇಡಿಯಟ್ ಸಿರಿ, ಸಮಾಧಾನದಿಂದ ಹೇಳ್ತಾ ಇದ್ದೀನಿ, ಸರಿಯಾಗಿ ಕೇಳು. ಈಗ ನೀರು ಕುಡಿದು ಸುಮ್ಮನೆ ಮಲಗಿಕೊಂಡ್ರೆ ಸರಿ, ಇಲ್ಲ ಅಂದರೆ ನೀನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಎಂದು ತೋರು ಬೆರಳು ತೋರಿಸಿ ಹಲ್ಲು ಕಡಿಯುತ್ತಾ ಹೇಳಿದನು. ಆದರೆ ನಶೆಯಲ್ಲಿ ಇದ್ದ ಸಿರಿಗೆ ಅದೆಂಥದ್ದೋ ಬಂಡ ಧೈರ್ಯ ಬಂದಿರುವಂತೆ ಅವನ ಇಂದು ಎಷ್ಟೇ ಕೋಪ ಮಾಡಿಕೊಂಡರೂ ಹೆದರೋ ಸೀನೇ ಇರಲಿಲ್ಲ. ಅವನ ಈ ಕೋಪ ನೋಡಿ ಸಾಮ್ರಾಟ್, ನಿಮಗೆ ಗೊತ್ತಾ, ಜಾಸ್ತಿ ಕೋಪ ಮಾಡಿಕೊಂಡ್ರೆ ಬೇಗ ವಯಸ್ಸಾಗುತ್ತಂತೆ, ಸೊ ನೀವು ಆದಷ್ಟು ಕೋಪ ಮಾಡಿಕೊಳ್ಳೋದನ್ನು ಕಮ್ಮಿ ಮಾಡಿ. ಅದು ಅಲ್ಲದೆ ನಾನು ಪಾಪ ಅಲ್ವಾ, ನೀವು ಹಾಗೆಲ್ಲ ಕೋಪ ಮಾಡಿಕೊಂಡು ರೇಗಿದರೆ ನನಗೆ ಬೇಜಾರಾಗಲ್ವಾ ಎಂದು ಅವಳ ಮೇಲೆ ಅವಳೇ ಸಿಂಪತಿ ಮೂಡುವಂತೆ ಮಾತನಾಡುತ್ತಿರುವುದನ್ನು ನೋಡಿ ನಿಟ್ಟುಸಿರು ಬಿಟ್ಟಿದ್ದ. ಯಪ್ಪ, ಎಂಥ ಅನ್ನಾಯಿಂಗ್ ಹುಡುಗಿ ಇವಳು, ಕುಡಿದ್ರೆ ಹೀಗೆ ಆಡ್ತಾರಾ ಯಾರಾದರೂ? ಅದೆಷ್ಟು ಇರಿಟೇಟ್ ಮಾಡ್ತೀಯೋ ಮಾಡು ಸರಿ, ಆದರೆ ಬೆಳಗ್ಗೆ ಕುಡ್ದಿದ್ದೆಲ್ಲ ಇಳಿದ ಮೇಲೆ ನೋಡ್ಕೋತೀನಿ ನಿನ್ನ ಎಂದು ಮನಸ್ಸಿನಲ್ಲಿ ಬೈದುಕೊಂಡು, ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಇವಳ ಮೇಲೆ ಕೋಪ ಮಾಡಿಕೊಂಡ್ರೆ ಆಗಲ್ಲ, ನಾನೇ ಸ್ವಲ್ಪ ಸಮಾಧಾನ ತಂದುಕೊಳ್ಳಬೇಕು ಎಂದುಕೊಂಡವನು, ಸಿರಿ, ಮಧ್ಯರಾತ್ರಿ ಆಗೋಕೆ ಬಂತು, ಬಾ ಮಲಗು, ನನಗೂ ತುಂಬ ನಿದ್ದೆ ಬರ್ತಾ ಇದೆ ಎಂದನು. ಇಲ್ಲ, ನಾನು ಮಲಗಲ್ಲ, ನೀವು ಯಾಕೆ ನನಗೆ ಆಮ್ಲೆಟ್ ಕೇಳಿದರೆ ಮಾಡಿಕೊಡಲಿಲ್ಲ ಎಂದು ದೂರಿನ ಧ್ವನಿಯಲ್ಲಿ ಹೇಳಿದಾಗ ಹಣೆ ತೀಡಿಕೊಂಡನು.
ಇವತ್ತು ನಾನು ಎದ್ದ ಗಳಿಗೆನೇ ಚೆನ್ನಾಗಿಲ್ಲ ಅನ್ಸುತ್ತೆ ಎಂದು ಗೊಣಗಿಕೊಂಡು, ಪ್ಲೀಸ್ ಸಿರಿ, ಅರ್ಥ ಮಾಡ್ಕೊ, ನನಗೆ ನಿದ್ದೆ ಬರ್ತಿದೆ, ಈಗ ಮಲಗು, ಬೆಳಗ್ಗೆ ನಾನೇ ನಿನಗೆ ಮಾಡಿಕೊಡ್ತೀನಿ ಎಂದು ಸುಳ್ಳು ಹೇಳಿ ಅವಳನ್ನು ರಿಕ್ವೆಸ್ಟ್ ಮಾಡುವಂತೆ ಕೇಳಿಕೊಂಡನು. ಹೌದಾ, ನೀವು ನಿಜವಾಗ್ಲೂ ಬೆಳಗ್ಗೆ ಮಾಡಿಕೊಡ್ತೀರಾ ಅಲ್ವಾ ಎಂದು ಅನುಮಾನದಲ್ಲಿ ಕೇಳಿದಳು. ಹ್ಞೂ ಕಣೆ, ಮಾಡಿಕೊಡ್ತೀನಿ, ಬಾ ಮಲಗು ಈಗ ಎಂದು ಕರೆದನು. ನಾನು ಮಲಗಬೇಕು ಅನ್ನೋದಾದರೆ ನನ್ನದೊಂದು ಕಂಡೀಷನ್ ಇದೆ ಎಂದು ಕ್ಯಾತೆ ತೆಗೆದವಳನ್ನು ನೋಡಿ ತಲೆ ಚಚ್ಚಿಕೊಳ್ಳಬೇಕು ಅನಿಸುತ್ತಿತ್ತು ಸಾಮ್ರಾಟ್ಗೆ. ಥೂ, ಇವಳನ್ನು ಅದೆಲ್ಲಿಂದ ಗಂಟು ಹಾಕಿದರು ಈ ಮಾಮ್ ನನಗೆ. ಒಂದು ಚಿಕ್ಕ ಮಗುವನ್ನು ಬೇಕಾದರೂ ಕಂಟ್ರೋಲ್ ಮಾಡಬಹುದು, ಬಟ್ ಇವಳನ್ನು ಮಾಡೋಕೆ ಆಗ್ತಾ ಇಲ್ಲ ನನಗೆ ಎಂದು ಬೈದುಕೊಳ್ಳುತ್ತಿದ್ದನು. ಸಾಮ್ರಾಟ್ ಮತ್ತೆ ಕೂಗಿದಳು ಅವನು ಏನು ಮಾತನಾಡದೇ ಇರೋದನ್ನು ನೋಡಿ. ಎಲ್ಲ ನನ್ನ ಕರ್ಮ, ಅದೇನು ಕಂಡೀಷನ್ ಅನ್ನೋದನ್ನು ಬಾಯಿ ಬಿಟ್ಟು ಹೇಳು. ಅದು ಎಲ್ಲ ಹೇಳ್ತಾ ಇದ್ರು, ಗಂಡನ ತೋಳಿನಲ್ಲಿ ಮಲಗಿದರೆ ಏನೋ ಒಂದು ರೀತಿಯ ನೆಮ್ಮದಿ ಸಿಗುತ್ತಂತೆ, ಹೌದಾ? ನನಗೂ ಒಮ್ಮೆ ಆದರೂ ಹಾಗೆ ಮಲಗಬೇಕು ಅಂತ ತುಂಬ ಆಸೆ ಇದೆ. ಒಂದೇ ಒಂದು ಸಾರಿ ಹಾಗೆ ನನ್ನನ್ನು ಮಲಗಿಸಿಕೊಳ್ತೀರಾ ಪ್ಲೀಸ್? ಗೋಗರೆದಳು. ಅವಳ ಆ ಮಾತಿನಲ್ಲೇ ಹೇಳಬಹುದಿತ್ತು ಹುಡುಗಿ ಎಷ್ಟರ ಮಟ್ಟಿಗೆ ಗಂಡನ ಆ ಇಡೀ ಪ್ರೀತಿಯನ್ನು ಬಯಸುತ್ತಿದ್ದಾಳೆ ಎನ್ನುವುದನ್ನು. ಅವಳ ಮಾತು ಕೇಳಿ ಅವಳನ್ನೇ ದೀರ್ಘವಾಗಿ ದಿಟ್ಟಿಸುತ್ತಾ ಉಳಿದುಬಿಟ್ಟ ಸಾಮ್ರಾಟ್.